ಪ್ಯಾಲೆಸ್ತೀನ್ನ ಗಾಜಾದಲ್ಲಿ, ಬಳಿಕ ಲೆಬನಾನ್ನಲ್ಲಿ ನಿರಂತರ ಆಕ್ರಮಣ ನಡೆಸ್ತಾ ಇರುವ ಇಸ್ರೇಲ್ ಪ್ರಧಾನಿ Benjamin Netanyahu ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಕಳೆದೊಂದು ವರ್ಷದಿಂದ ಗಾಜಾ, ಲೆಬನಾನ್, ಇರಾನ್ಗಳ ಮೇಲೆ ಇಸ್ರೇಲ್ ದಾಳಿ ಮಾಡ್ತಿದೆ. ಇದೀಗ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿರುವ ಆರೋಪದ ಮೇಲೆ ಇಸ್ರೇಲ್ ಪ್ರಧಾನಿ ವಿರುದ್ಧ ಅರೆಸ್ಟ್ ವಾರೆಂಟ್ ಹೊರಡಿಸಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಗುರುವಾರ ಇಸ್ರೇಲ್ ಪ್ರಧಾನಿ Benjamin Netanyahu ಅವರ ಮಾಜಿ ರಕ್ಷಣಾ ಸಚಿವ ಮತ್ತು ಹಮಾಸ್ ನಾಯಕರಿಗೆ ಬಂಧನದ ವಾರೆಂಟ್ ಹೊರಡಿಸಿದೆ. ಅವರು ಯುದ್ಧಾಪರಾಧಗಳಲ್ಲಿ ತೊಡಗಿಸಿಕೊಂಡಿರುವ ಹಾಗೂ ಮಾನವೀಯತೆಯ ವಿರುದ್ಧದ ಅಪರಾಧಗಳ ಆರೋಪ ಎದುರಿಸುತ್ತಿದ್ದಾರೆ. ನೆತನ್ಯಾಹು ಅವರ ಕಚೇರಿ ಈ ಆದೇಶವನ್ನ ಯೆಹೂದ್ಯ ವಿರೋಧಿ ಅಂತ ವಿವರಿಸ್ತಾ ಐಸಿಸಿಯ ನಿರ್ಧಾರವನ್ನ ತಿರಸ್ಕರಿಸಿದೆ. ಐಸಿಸಿಯ ಅಸಂಬದ್ಧ ಮತ್ತು ಸುಳ್ಳು ಕ್ರಮಗಳನ್ನ ಇಸ್ರೇಲ್ ತೀವ್ರ ಅಸಹ್ಯದಿಂದ ತಿರಸ್ಕರಿಸುತ್ತೆ ಅಂತ ಇಸ್ರೇಲ್ ಪ್ರಧಾನಿ ಕಚೇರಿ ಹೇಳಿಕೆಯಲ್ಲಿ ತಿಳಿಸಿದೆ. ಇಸ್ರೇಲ್ ತನ್ನ ನಾಗರಿಕರ ರಕ್ಷಣೆಯಲ್ಲಿ ಒತ್ತಡಕ್ಕೆ ಮಣಿಯೋದಿಲ್ಲ ಅಂತ ಪ್ರಧಾನಿ ಕಚೇರಿ ಸ್ಪಷ್ಟಪಡಿಸಿದೆ. ಈ ನಿರ್ಧಾರ ನೆತನ್ಯಾಹು ಮತ್ತು ಇತರರನ್ನ ಅಂತಾರಾಷ್ಟ್ರೀಯವಾಗಿ ಬೇಕಾಗಿರುವ ಶಂಕಿತರನ್ನಾಗಿ ಪರಿವರ್ತಿಸುತ್ತೆ. ಈ ಆದೇಶ ಅವರನ್ನ ಮತ್ತಷ್ಟು ಜಾಗತಿಕ ರಾಜತಾಂತ್ರಿಕ ಸಂಬಂಧಗಳಿಂದ ಪ್ರತ್ಯೇಕಿಸುವ ಸಾಧ್ಯತೆ ಇದೆ ಮತ್ತು ಹೋರಾಟವನ್ನ ಕೊನೆಗೊಳಿಸೋಕೆ ಕದನ ವಿರಾಮದ ಮಾತುಕತೆಯ ಪ್ರಯತ್ನಗಳನ್ನ ಮತ್ತಷ್ಟು ಸಂಕೀರ್ಣಗೊಳಿಸುತ್ತೆ. ಆದರೆ ಇಸ್ರೇಲ್ ಮತ್ತು ಅದರ ಪ್ರಮುಖ ಮಿತ್ರ ರಾಷ್ಟ್ರವಾದ ಅಮೆರಿಕ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ಸದಸ್ಯರಲ್ಲದ ಕಾರಣ ಈ ಬಂಧನ ವಾರೆಂಟ್ನ ಪ್ರಾಯೋಗಿಕ ಪರಿಣಾಮಗಳು ತೀರಾ ಸೀಮಿತವಾಗಿರಬಹುದು. ನೆತನ್ಯಾಹು ಮತ್ತು ಇತರ ಇಸ್ರೇಲಿ ನಾಯಕರು ಐಸಿಸಿ ಮುಖ್ಯ ಪ್ರಾಸಿಕ್ಯೂಟರ್ ಕರೀಂ ಖಾನ್ ಅವರ ವಾರೆಂಟ್ಗಳ ವಿನಂತಿಯನ್ನ ಅವಮಾನಕರ ಮತ್ತು ಯೆಹೂದ್ಯ ವಿರೋಧಿ ಅಂತ ಖಂಡಿಸಿದ್ದಾರೆ. ಯುಎಸ್ ಅಧ್ಯಕ್ಷ ಜೋ ಬೈಡನ್ ಹಮಾಸ್ ವಿರುದ್ಧ ತನ್ನನ್ನ ತಾನು ರಕ್ಷಿಸಿಕೊಳ್ಳುವ ಇಸ್ರೇಲ್ನ ಹಕ್ಕನ್ನ ಬೆಂಬಲಿಸಿದ್ದಾರೆ. ಮೂವರು ನ್ಯಾಯಾಧೀಶರ ಸಮಿತಿ ನೆತನ್ಯಾಹು ಮತ್ತು ಅವರ ಮಾಜಿ ರಕ್ಷಣಾ ಸಚಿವ ಯೋವ್ ಗ್ಯಾಲಂಟ್ ವಿರುದ್ಧ ವಾರೆಂಟ್ಗಳನ್ನು ಹೊರಡಿಸೋಕೆ ಸರ್ವಾನುಮತದ ಆದೇಶ ನೀಡಿತು. ಆಹಾರ, ನೀರು, ಔಷಧಿ, ವೈದ್ಯಕೀಯ ಸರಬರಾಜುಗಳು, ಇಂಧನ ಮತ್ತು ವಿದ್ಯುತ್ ಸೇರಿದಂತೆ ಗಾಜಾದಲ್ಲಿನ ನಾಗರಿಕರಿಗೆ ಅವರ ಉಳಿವಿಗೆ ಅನಿವಾರ್ಯವಾದ ವಸ್ತುಗಳನ್ನ ಉದ್ದೇಶಪೂರ್ವಕವಾಗಿ ವಂಚಿಸಿದ್ದಾರೆ ಅಂತ ನಂಬೋಕೆ ಸಮಂಜಸವಾದ ಆಧಾರಗಳಿವೆ ಅಂತ ನ್ಯಾಯಾಲಯ ಪರಿಗಣಿಸಿದೆ. ಐಸಿಸಿ ಮುಖ್ಯ ಪ್ರಾಸಿಕ್ಯೂಟರ್ ಇಬ್ಬರು ಹಿರಿಯ ಹಮಾಸ್ ನಾಯಕರಾದ ಯಾಹ್ಯಾ ಸಿನ್ವರ್ ಮತ್ತು ಇಸ್ಮಾಯಿಲ್ ಹನಿಯೆ ವಿರುದ್ಧವೂ ವಾರೆಂಟ್ ಕೇಳಿದ್ರು. ಅವರಿಬ್ಬರು ಇಸ್ರೇಲ್ ದಾಳಿಯಲ್ಲಿ ಬಲಿಯಾದ ನಂತರ ವಾರೆಂಟ್ಗಾಗಿ ತಮ್ಮ ವಿನಂತಿಯನ್ನ ಪ್ರಾಸಿಕ್ಯೂಟರ್ ಹಿಂತೆಗೆದುಕೊಂಡ್ರು. ಸೆಪ್ಟೆಂಬರ್ 2024ರಲ್ಲಿ ಇಸ್ರೇಲಿ ವಿದೇಶಾಂಗ ಸಚಿವಾಲಯ ಐಸಿಸಿಯ ಅಧಿಕಾರ ವ್ಯಾಪ್ತಿಗೆ ಸವಾಲು ಹಾಕುವ ಎರಡು ಕಾನೂನು ವರದಿಗಳನ್ನು ಸಲ್ಲಿಸಿತ್ತು ಮತ್ತು ವಾರೆಂಟ್ಗಳನ್ನ ವಿನಂತಿಸುವ ಮೊದಲು ಆರೋಪಗಳನ್ನ ತನಿಖೆ ಮಾಡೋಕೆ ನ್ಯಾಯಾಲಯ ಇಸ್ರೇಲ್ಗೆ ಅವಕಾಶವನ್ನ ನೀಡಲಿಲ್ಲ ಅಂತ ವಾದಿಸಿದೆ. ಐಸಿಸಿ ಕೊನೆಯ ಅವಕಾಶದ ನ್ಯಾಯಾಲಯವಾಗಿದ್ದು, ದೇಶೀಯ ಕಾನೂನು ಜಾರಿ ಅಧಿಕಾರಿಗಳು ತನಿಖೆ ಮಾಡೋಕೆ ಸಾಧ್ಯ ಆಗದೇ ಇದ್ದಾಗ ಅಥವಾ ತನಿಖೆ ಮಾಡದೇ ಇದ್ದಾಗ ಮಾತ್ರ ಪ್ರಕರಣಗಳನ್ನ ವಿಚಾರಣೆಗೆ ಒಳಪಡಿಸುತ್ತೆ. ಇಸ್ರೇಲ್ ಈ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ಸದಸ್ಯ ರಾಷ್ಟ್ರವಲ್ಲ. ಇಸ್ರೇಲ್ ಈ ಹಿಂದೆನೂ ತನ್ನ ವಿರುದ್ಧ ಬಂದಿರುವ ಆರೋಪಗಳನ್ನ ಸ್ವತಃ ತನಿಖೆ ನಡೆಸೋಕೆ ಹಿಂಜರಿದಿದೆ ಅಂತ ಮಾನವ ಹಕ್ಕುಗಳ ಗುಂಪುಗಳು ಹೇಳ್ತವೆ. ವಾರೆಂಟ್ಗಳ ಹೊರತಾಗಿನೂ ಯಾವುದೇ ಶಂಕಿತರು ಶೀಘ್ರದಲ್ಲೇ ಹೇಗ್ನಲ್ಲಿ ನ್ಯಾಯಾಧೀಶರ ಎದುರು ಹಾಜರಾಗುವ ಸಾಧ್ಯತೆ ಇಲ್ಲ. ನ್ಯಾಯಾಲಯ ತನ್ನ ಸದಸ್ಯ ರಾಷ್ಟ್ರಗಳ ಸಹಕಾರವನ್ನೇ ಅವಲಂಬಿಸಿದ್ದು, ವಾರೆಂಟ್ಗಳನ್ನ ಜಾರಿಗೊಳಿಸೋಕೆ ಸ್ವತಃ ಯಾವುದೇ ಪೊಲೀಸರನ್ನ ಹೊಂದಿಲ್ಲ. ಹಾಗಿದ್ರೂ ಬಂಧನದ ಬೆದರಿಕೆಯಿಂದಾಗಿ ನೆತನ್ಯಾಹು ಮತ್ತು ಗ್ಯಾಲೆಂಟ್ ವಿದೇಶ ಪ್ರಯಾಣ ಮಾಡೋಕೆ ಕಷ್ಟ ಆಗಬಹುದು. ಸದಸ್ಯ ರಾಷ್ಟ್ರಗಳು ವಾರೆಂಟ್ ಇರುವ ಶಂಕಿತರು ತಮ್ಮ ನೆಲಕ್ಕೆ ಕಾಲಿಟ್ರೆ ಅವರನ್ನ ಬಂಧಿಸಬೇಕಾಗತ್ತೆ. ಆದ್ರೆ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ತನ್ನ ವಾರೆಂಟ್ಗಳನ್ನ ಜಾರಿಗೊಳಿಸೋಕೆ ಸೂಕ್ತ ಕಾನೂನು ಸೌಲಭ್ಯದ ಕೊರತೆ ಎದುರಿಸುತ್ತಿದೆ. ನೆತನ್ಯಾಹು ಮತ್ತು ಗ್ಯಾಲೆಂಟ್ ವಿರುದ್ಧ ಕೊಲೆ, ಉದ್ದೇಶಪೂರ್ವಕವಾಗಿ ನಾಗರಿಕರ ಮೇಲೆ ದಾಳಿ ಮತ್ತು ಕಿರುಕುಳ ಸೇರಿದಂತೆ ಅಪರಾಧಗಳ ಆರೋಪ ಹೊರಿಸಿ ಐಸಿಸಿ ಮುಖ್ಯ ಪ್ರಾಸಿಕ್ಯೂಟರ್ ಕರೀಂ ಖಾನ್ ಮೇ ತಿಂಗಳಲ್ಲಿ ವಾರೆಂಟ್ಗಳನ್ನ ಕೋರಿದ್ರು. ಮಾನವ ಹಕ್ಕುಗಳ ಗುಂಪುಗಳು ಈ ನಿರ್ಧಾರವನ್ನ ಶ್ಲಾಘಿಸಿವೆ. ಖಾನ್ ತಮ್ಮ ಆರಂಭಿಕ ವಿನಂತಿಯನ್ನ ಮಾಡಿದ 6 ತಿಂಗಳ ನಂತರ ಈ ಆದೇಶ ಬಂದಿದೆ. ಇಸ್ರೇಲ್ನ ವಿರೋಧ ಪಕ್ಷದ ನಾಯಕರು ಐಸಿಸಿಯ ಕ್ರಮವನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ನಿವೃತ್ತ ಜನರಲ್ ಮತ್ತು ನೆತನ್ಯಾಹು ಅವರ ರಾಜಕೀಯ ಪ್ರತಿಸ್ಪರ್ಧಿ ಬೆನ್ನಿ ಗ್ಯಾಂಟ್ಜ್ ಅವರು ಈ ನಿರ್ಧಾರವನ್ನ ಖಂಡಿಸಿದ್ದಾರೆ. ಐಸಿಸಿಯಲ್ಲಿನ ಪ್ರಕರಣವು ಇಸ್ರೇಲ್ ಉನ್ನತ ಯುಎನ್ ನ್ಯಾಯಾಲಯದಲ್ಲಿ ನಡೆಸುತ್ತಿರುವ ಮತ್ತೊಂದು ಕಾನೂನು ಹೋರಾಟದಿಂದ ಪ್ರತ್ಯೇಕವಾಗಿದೆ. ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಪ್ರತ್ಯೇಕ ನ್ಯಾಯಾಲಯ ಆಗಿದೆ. ಇದರಲ್ಲಿ ದಕ್ಷಿಣ ಆಫ್ರಿಕಾ ಇಸ್ರೇಲ್ ನರಮೇಧ ನಡೆಸಿದೆ ಅಂತ ಆರೋಪಿಸಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.